ತುಂಬಿದ ಅತ್ಯಂತ ನಿರ್ಮಮವಾದ ಒಂದು ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಇದು bigg boss kannada ಮನೆ. ಇಲ್ಲಿ ನಗುವಿನ ಶಬ್ದ ಮತ್ತು ಕಣ್ಣೀರಿನ ಹಾನಿಗಳು ಒಂದೇ ವೇದಿಕೆಯ ಮೇಲೆ ಸೆಣಸಾಡುತ್ತವೆ. ಇಲ್ಲಿ ಮಿತ್ರತ್ವದ ಬಂಧನಗಳು ಸವಾಲುಗಳ ಮುಂದೆ ಕದಡಲ್ಪಡುತ್ತವೆ. ಒಬ್ಬ ಗೆಲ್ಲುವನು, ಮತ್ತೊಬ್ಬ ಹೊರಗೆ ಹೋಗುವನು. ಆದರೆ ಈ ವಾರ, ಈ ಪವನ ಪರಿವರ್ತನೆಯ ವಾರದಲ್ಲಿ ಬಿಗ್ ಬಾಸ್ ಈ ಕಬ್ಬಿಣದ ಕಟ್ಟಡದೊಳಗೆ ಏನೇನು ನಡೀತಾ ಇತ್ತು ಗೊತ್ತಾ? ಅಯ್ಯೋ, ಡಬಲ್ elimination ಎಂಬ ಭೂಕಂಪ, ರೀ ಎಂಟ್ರಿ ಎಂಬ ಬಿರುಗಾಳಿ, ಮನಸ್ಸು ಕರಗಿಸುವ ಕಣ್ಣೀರಿನ ಕತೆ ಮತ್ತು ಸಿದ್ಧವಾಗುತ್ತಿರುವ ಮಿಡ್ ಸೀಸನ್ ಫಿನಾಲೆ ಎಂಬ ಮಹಾಯುದ್ಧ. ಇದು ನಿಮ್ಮ ಕಣ್ಣು ಮತ್ತು ಕಿವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ PRATIBHA SPOORTHI DIGITAL TV. ನಾವು ಒಯ್ತಾ ಇದ್ದೇವೆ bigg boss kannada 12ನೇ ಸೀಸನ್ನಿನ ಈ ವಾರದ ಪೂರ್ಣ ಪ್ರಕರಣ, the inside story. ಹಿಡಿದಿಟ್ಟುಕೊಳ್ಳಿ ನಿಮ್ಮ ಸೀಟುಗಳನ್ನ, ಪ್ರಯಾಣ ಆರಂಭವಾಗ್ತಾ ಇದೆ. ಮನೆಯ ಆರಂಭದ ಶಾಂತಿ ಈಗ ಕೇವಲ ನೆನಪಾಗಿದೆ. ಕಳೆದ ವಾರ elimination ಬಳಿಕ ಮನೆಯಲ್ಲಿ ಒಂದು ನಿಶ್ಶಬ್ದದ ಮೌನ ಆವರಿಸಿತ್ತು. ರಕ್ಷಿತಾ ಶೆಟ್ಟಿ ಹೊರಹೋದ ಕ್ಷಣ ಪ್ರೇಕ್ಷಕರ ಮನ ತತ್ತರಿಸಿತ್ತು. ಸೋಷಿಯಲ್ ಮೀಡಿಯಾ ತುಂಬಿತ್ತು ಒಂದೇ ಶಬ್ದದಿಂದ, ಇದು ನ್ಯಾಯವಲ್ಲ. ಆದರೆ ಬಿಗ್ ಬಾಸ್ ಮನೆ ಎಂದರೆ ಅನಿರೀಕ್ಷಿತ ಘಟನೆಗಳ ಮನೆ. ಒಂದು ಘೋಷಣೆ, ಒಂದು ಸದ್ದು. ಬಿಗ್ ಬಾಸ್ ಹಾಕಿದರೆ ಸಾಕು, ರಕ್ಷಿತಾ ಶೆಟ್ಟಿ ಮನೆಗೆ ಮರುಪ್ರವೇಶ ಮಾಡುತ್ತಿದ್ದಾರೆ. ಅದಕ್ಕೆಂದೇ ಬಿಗ್ ಬಾಸ್ ಮನೆಯಲ್ಲಿ ಬೆಳಕಿನ ಕಣಗಳೆಲ್ಲ ಬೆಚ್ಚಿಬಿದ್ದವು. ಬಾಗಿಲು ನಿಧಾನವಾಗಿ ತೆರೆಯಿತು. ಒಂದು ಫಿನಿಕ್ಸ್ ಪಕ್ಷಿಯಂತೆ ರಕ್ಷಿತಾ ಹೆಜ್ಜೆ ಹಾಕಿದರು. ಆ ಕ್ಷಣ ಮನೆಯಲ್ಲಿ ಎಲ್ಲರೂ ಕಂಗಾಲು. ಅವಳು ಹಿಂದಿನ ರಕ್ಷಿತಾ ಅಲ್ಲ, ಹೊಸ ಆತ್ಮವಿಶ್ವಾಸದಿಂದ ಹೊತ್ತಿಕೊಂಡಿದ್ದಾಳೆ. ಅವಳ ಕಣ್ಣುಗಳಲ್ಲಿ ಹೊತ್ತಿರುವ ಕಿಡಿ ಹೇಳುತ್ತದೆ, ಈ ಬಾರಿ ನಾನು ಬದಲಾವಣೆ ತರ್ತೇನೆ. ಅವಳ ಮಾತು, ಇಲ್ಲಿ ಯಾರು ಸ್ಟಾರ್ ಅಲ್ಲ, ಎಲ್ಲರೂ ಪೈಪೋಟಿಗಾರರು. ನಾನು ಗೆಲ್ಲೋದಕ್ಕೆ ಬಂದಿದ್ದೇನೆ. ಈ ವಾಕ್ಯ ಮನೆಯನ್ನ ತಲೆ ಕೆಳಗಾಗಿ ಬದಲಿಸಿತು. ಮಿತ್ರತ್ವಗಳು ಕುಸಿದವು, ತಂತ್ರಗಳು ಹುಟ್ಟಿದವು. ಪ್ರೇಕ್ಷಕರ ದೃಷ್ಟಿಯಲ್ಲಿ ರಕ್ಷಿತಾ ಈಗ ಕೇವಲ ಸ್ಪರ್ಧಿಯಲ್ಲ, ಅವಳು ಸಿಂಹಿಣಿ. ರಕ್ಷಿತಾ ತರುತ್ತಿರುವ ಗರ್ಜನೆಯ ನಡುವೆ ಮನೆಯ ಇನ್ನೊಂದು ಮೂಲೆಯಲ್ಲಿ ನಿಂತಿದ್ದಳು ಮಲ್ಲಮ್ಮ. ಶಾಂತ, ಧೈರ್ಯಶಾಲಿ ಮತ್ತು ಕಣ್ಣೀರಿಗೆಲ್ಲ ಬದಲಾಗಿ ನಗು ತೋರುವ ಮಹಿಳೆ. ಒಂದು ಟಾಸ್ಕ್ ಮಧ್ಯದಲ್ಲಿ ಮಲ್ಲಮ್ಮ ತನ್ನ ಹೃದಯ ಬಿಚ್ಚಿಟ್ಟ ಕ್ಷಣ ಮನೆಯು ಮೌನವಾಗಿ ಕಣ್ಣೀರು ಹಾಕಿತು. ಅವಳ ಜೀವನದ ಕತೆ ಕೇಳಿದರೆ ಯಾರಿಗೂ ನಿಶ್ಶಬ್ದವಾಗದೇ ಇರಲು ಸಾಧ್ಯವಿಲ್ಲ. ಸಂಕಷ್ಟದ ದಿನಗಳಲ್ಲಿ ಸಹ ನಗು ಬೀರಿದ ಮಹಿಳೆ, ಮಕ್ಕಳನ್ನ ಕಳೆದುಕೊಂಡ ದುಃಖದ ನಡುವೆಯೂ ಬದುಕು ಬೀರಿದ ಹೋರಾಟಗಾರ್ತಿ. ಅವಳ ಮಾತುಗಳು ಪ್ರೇಕ್ಷಕರ ಮನಸ್ಸು ತಟ್ಟಿದವು. ನಾನು ಹೋರಾಡೋಕೆ ಬಂದಿದ್ದೇನೆ, ಏಕೆಂದರೆ ನಾನೇ ನನ್ನ ಶಕ್ತಿ. ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ದಾರೆ, ಮಲ್ಲಮ್ಮ, ನೀವು ಈ ಮನೆಯ ಆತ್ಮ.
ಈ ಒಂದು ಕ್ಷಣ ಬಿಗ್ ಬಾಸ್ ಮನೆಯಲ್ಲಿ ಮಾನವೀಯತೆಯ ಪಾಠವಾಗಿತ್ತು. ಅವಳ ನಗು ಮನೆಯಲ್ಲಿ ಬೆಳಕಾಯಿತು. ಅವಳ ಕತೆ ಪ್ರೇಕ್ಷಕರ ಹೃದಯ ಕಿರೀಟವಾಯಿತು. ಭಾನುವಾರದ ಎಪಿಸೋಡ್ ಎಲ್ಲರ ಕಣ್ಣು ಒಂದೇ ಕಡೆ. ಸುದೀಪ್ ಅವರ ನೋಟ ಗಂಭೀರ, ಮನೆಯು ಶಾಂತ. ಮತ್ತು ಬಂತು ಆ ಘೋಷಣೆ, ಈ ವಾರ ಒಬ್ಬರಲ್ಲ ಇಬ್ಬರು ಹೊರ ಹೋಗುತ್ತಾರೆ. ಮನೆ ಕಂಗಾಲಾಯಿತು. ಅಮಿತ್ ಮತ್ತು ಕರಿಬಸಪ್ಪ ಇಬ್ಬರು ಜನರ ಕಥೆ ಇದೇ ರಾತ್ರಿ ಮುಕ್ತಾಯವಾಯಿತು. ಒಬ್ಬನು ನಗುವಿನಿಂದ ಮನೆಯನ್ನು ತುಂಬಿಸಿದ್ದ, ಮತ್ತೊಬ್ಬನು ಶಾಂತದಿಂದ ಮನಸ್ಸು ಗೆದ್ದಿದ್ದ. ಆದರೆ ಬಿಗ್ ಬಾಸ್ ನಿಯಮ ನಿರ್ದಯ. ಈ ಡಬಲ್ ಶಾಕ್ನ ನಂತರ ಮನೆಯಲ್ಲಿ ಸರ್ವೈವಲ್ ಮೋಡ್ ಶುರುವಾಯಿತು. ಮಿತ್ರತ್ವಗಳು ಸಡಿಲವಾದವು, ಶಂಕೆಗಳು ಹುಟ್ಟಿದವು. ಎಲ್ಲರಿಗೂ ಒಂದೇ ಗುರಿ, ಬದುಕಿ ಉಳಿಯುವುದು. ಸುದೀಪ್ ಅವರ ಘೋಷಣೆ, ಮುಂದಿನ ವಾರದಿಂದ ಮಿಡ್ ಸೀಸನ್ ಫಿನಾಲೆ ಆರಂಭ. ಇದು ಮನೆಗೆ ಮತ್ತೊಂದು ಕಥನದ ಸೂಚನೆ. ಈ ವಾರದ ಟಾಸ್ಕ್ ಮನದ ಕನ್ನಡಿ. ಸ್ಪರ್ಧಿಗಳ ಅಂತರಂಗದ ಮುಖ ತೋರಿಸಬೇಕಾದ ಸಮಯ. ಅಶ್ವಿನಿ ಅವರ ನೇರ ಮಾತುಗಳು, ಗಿಲ್ಲಿ ಅವರ ಕಟುವಾದ ಪ್ರತಿಕ್ರಿಯೆ, ಕಾವ್ಯ ಅವರ ತರ್ಕದ ಸಿಡಿಲು. ಮಾತಿನ ಕದನ ಎಷ್ಟರ ಮಟ್ಟಿಗೆ ಹೋಗಿತ್ತು ಗೊತ್ತಾ? ಬಿಗ್ ಬಾಸ್ ಅವರೇ ಮಧ್ಯಪ್ರವೇಶ ಮಾಡಬೇಕಾಯಿತು. ಈ ಮನೆ ಗೌರವದ ಮನೆ, ವೈಯಕ್ತಿಕ ದಾಳಿಗಳಿಗೆ ಅಲ್ಲ. ಆ ಕ್ಷಣದ ನಂತರ ಮನೆಯಲ್ಲಿ ಸ್ವಲ್ಪ ಶಾಂತಿ ಬಂತು. ಆದರೆ ಎಲ್ಲರಿಗೂ ಗೊತ್ತಿತ್ತು, ಇದು ಕೇವಲ ವಿರಾಮ. ಮುಂದಿನ ವಾರ ಈ ಕೋಪ ಮತ್ತೆ ಉರಿಯಲಿದೆ. ಇದು ಬಿಗ್ ಬಾಸ್ ಮನೆ. ಇಲ್ಲಿ ನಗು, ಕಣ್ಣೀರು, ಕೋಪ ಎಲ್ಲವೂ ಒಂದೇ ಆಟದ ಭಾಗ. ಮಿಡ್ ಸೀಸನ್ ಫಿನಾಲೆ ಎಂದರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಹೊಸ ಅಧ್ಯಾಯ. ಯಾರು ಉಳಿಯುತ್ತಾರೆ, ಯಾರು ಬಿದ್ದೇ ಬೀಳ್ತಾರೆ? ಪ್ರೇಕ್ಷಕರ ಮತಗಳ ಅಲೆಗಳಲ್ಲಿ ಈಗ ಎರಡು ಹೆಸರುಗಳು ಮೊಳಗುತ್ತಿವೆ, ರಕ್ಷಿತಾ ಶೆಟ್ಟಿ ಮತ್ತು ಮಲ್ಲಮ್ಮ. ಒಬ್ಬಳು ಶಕ್ತಿ, ಮತ್ತೊಬ್ಬಳು ಮನಸ್ಸು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಎಂದಿಗೂ ಊಹೆ ನಿಜವಾಗುವುದಿಲ್ಲ. ಒಂದೇ ಟ್ವಿಸ್ಟು ಸಾಕು, ಎಲ್ಲರ ಕತೆ ಬದಲಾಗುತ್ತದೆ. ಸ್ನೇಹಿತರೆ, ಇದು ಕೇವಲ ಒಂದು ಟಿವಿ ಶೋ ಅಲ್ಲ, ಇದು ಜೀವನದ ಕನ್ನಡಿಯಂಥದ್ದು. ಇಲ್ಲಿ ಕೋಪವಿದೆ, ನಗು ಇದೆ, ದ್ರೋಹ ಇದೆ, ಕಣ್ಣೀರು ಇದೆ. ಆದರೆ ಅದರ ಪೂರಕ ಶಕ್ತಿ ಮನೋರಂಜನೆ. ಮುಂದಿನ ವಾರ ಬಿಗ್ ಬಾಸ್ ಮನೆಯಲ್ಲಿ ಏನಾಗಲಿದೆ? ಯಾರು ಉಳಿಯುತ್ತಾರೆ, ಯಾರು ಹೊಸ ಶತ್ರುಗಳಾಗುತ್ತಾರೆ? ಅದರ ಉತ್ತರ ಸಿಗಬೇಕು ಅಂದರೆ PRATIBHA SPOORTHI DIGITAL TVಯ ಜೊತೆ ಇರೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಮತ್ತಷ್ಟು ಡ್ರಾಮಾ, ಮತ್ತಷ್ಟು ಭಾವನೆ, ಮತ್ತಷ್ಟು bigg boss kannada ಜೊತೆ. ಧನ್ಯವಾದಗಳು. ಇದು ನಿಮ್ಮ ಶಿವು.